ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಸೆಪ್ಟೆಂಬರ್ ತಿಂಗಳ ರೀಡಿಂಗ್ ಆಗಿರುತ್ತೆ. ಕುಂಭರಾಶಿಯವರಿಗೆ ಈ ಮಂತಲ್ಲಿ ಸೆಪ್ಟೆಂಬರ್ ತಿಂಗಳು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ, ಏಂಜಲ್ ಕಡೆಯಿಂದ ಏನು guidance ಇದೆ, ಈ ತಿಂಗಳು ಯಾವ ದೇವರ ಬ್ಲೆಸ್ಸಿಂಗ್ ಸಿಗ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಮೊದಲನೇದಾಗಿ ಇಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಯಾವ ದೇವರ ಆಶೀರ್ವಾದ ಕುಂಭರಾಶಿಯವರಿಗೆ ಇದೆ ಸೆಪ್ಟೆಂಬರ್ ತಿಂಗಳಲ್ಲಿ? ಕುಂಭರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಹನುಮಾನ್ ಬಜರಂಗ ಬಲಿ ಅವರ ಬ್ಲೆಸ್ಸಿಂಗ್ಸ್ ಇದೆ. ಹರ್ ಅಥರ್ವಣ ಕಾಳಿಯಿಂದ ಬ್ಲೆಸ್ಸಿಂಗ್ಸ್ ಬರ್ತಾ ಇದೆ, ಅಂದರೆ ಪ್ರತ್ಯಂಗಿರಿ ದೇವಿಯಿಂದ ಮತ್ತು ರಕ್ಷಕಾಳಿಯಿಂದ ಕೂಡ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ಹನುಮಾನ್ ಕಡೆಯಿಂದ, ಬಜರಂಗ ಬಲಿ ಕಡೆಯಿಂದ ನಿಮ್ಮ ಸ್ಟ್ರಾಂಗಿಗೆ, ಸ್ಟ್ರೆಂತ್ಗೆ ಒಂದು ಪ್ರೊಟೆಕ್ಷನ್ ಆಗಿ ನಿಮ್ಮ ಜೊತೆ ಈ ಮಂತಲ್ಲಿ ಇರ್ತಾರೆ. ಅವರ ಬ್ಲೆಸ್ಸಿಂಗ್ಸ್ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಲೈಫಲ್ಲಿ ಇಲ್ಲಿ ಪ್ರತ್ಯಂಗಿರಿ ದೇವಿಯಿಂದ ನಿಮ್ಮ ಲೈಫಲ್ಲಿ ಒಂದು ಮ್ಯಾಜಿಕಲ್ ರೀತಿಯಲ್ಲಿ, ಅಂದರೆ ಒಂದು ಮ್ಯಾಜಿಕಲ್ ರೀತಿಯಲ್ಲಿ ನಿಮ್ಮ ಲೈಫಿಗೆ ಒಂದು, ಅಂದರೆ ನಿಮ್ಗೆ ಏನೋ ಸಡನ್ನಾಗಿ ಏನೋ ಒಂದು ಒಳ್ಳೇದಾಯಿತು ಅನ್ನೋದು, ಅದು ಯಾವ ದೇವಿಯಿಂದ ಅಂದರೆ ಒಂದು ಪ್ರತ್ಯಂಗಿರಿ ದೇವಿಯಿಂದ ನಿಮ್ಮ ಲೈಫಿಗೆ ಒಂದು ಪ್ರತ್ಯಂಗಿರಿ ದೇವಿಯ ಮಿರಾಕಲ್ ಆಗಿ ಮ್ಯಾಜಿಕಲ್ ರೂಪದಲ್ಲಿ ನಿಮಗೆ ಬ್ಲೆಸ್ಸಿಂಗ್ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ರಕ್ಷಾಕಾಳಿಯಿಂದ ನಿಮಗೆ ಏನೇ ತೊಂದರೆ ಇದ್ದರೂ ಆಕ್ಸಿಡೆಂಟ್ ಆಗುವಂಥ ಪರಿಸ್ಥಿತಿಗಳು ಬರ್ಬೋದು, ಮತ್ತು ಡೇಂಜರಸ್ ನೇಚರಿಂದ ಡೇಂಜರಸ್ ಆಗುವಂಥ ಸಮಸ್ಯೆಗಳು ಬರ್ಬೋದು. ಅದರೆಲ್ಲದರಿಂದನೂ ಕೂಡ ನಿಮಗೆ ಒಂದು ಪ್ರೊಟೆಕ್ಷನ್ ರೀತಿಯಲ್ಲಿ ರಕ್ಷಾಕಾಳಿ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾಳೆ ಅಂತ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತೀರ ಈ ಮಂತಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು. ತುಂಬ ಸ್ಟ್ರಾಂಗ್ ಆಗಿ ಒಂದು ಕಾಳಿ ಮಾತೆಯಿಂದ, ಬಜರಂಗ ಬಲಿಯಿಂದ, ಒಂದು ಪ್ರತ್ಯಂಗಿರ ದೇವಿಯಿಂದ ಒಂದು ತುಂಬ ಬ್ಲೆಸ್ಸಿಂಗ್ಸ್ನ ಪಡ್ಕೊಂಡು ಪಡ್ಕೊಳ್ತೀರಾ ನೀವು. ಮತ್ತು ಇಲ್ಲಿ ಕೋರ್ಟ್ ಕಚೇರಿ, ಜಮೀನಿನ ವಿಚಾರವಾಗಿ ಜಮೀನನ್ನು ತಗೊಳ್ಳುವಂಥದ್ದು, ಮನೆ ತಗೊಳ್ಳುವಂಥದ್ದು ಸಾಧ್ಯತೆಗಳು ಕೂಡ ಇದೆ. ಮತ್ತು ಯಾರೇ ನಿಮ್ಗೆ ಸಮಸ್ಯೆನ ಮಾಡ್ತಾಯಿದ್ರು ಈ ವಿಚಾರವಾಗಿ, ಭೂಮಿ ವಿಚಾರವಾಗಿ ಅವರಿಗೆ ರಕ್ಷಣೆನ ಕೊಡ್ತಾಳೆ. ನಿಮಗೆ ಸಮಸ್ಯೆಗಳನ್ನು ಮಾಡಿದ್ರಲ್ಲ ಅವರಿಗೆ ಒಂದು ರೀತಿಯಲ್ಲಿ ರಕ್ಷೆ ಸಾರಿ ನಿಮಗೆ ಸಮಸ್ಯೆಗಳನ್ನು ಮಾಡಿದ್ರು ಅವರಿಂದ ಏನು ತೊಂದರೆ ಬರದೇ ಇರೋ ರೀತಿಯಲ್ಲಿ ನಿಮಗೆ ರಕ್ಷಾಕಾಳಿ ರಕ್ಷೆ ಆಗಿ ನಿಲ್ತಾಳೆ ಅಂತಲೂ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಹೇಗಿರುತ್ತೆ ಕುಂಭರಾಶಿಯವ್ರದ್ದು ಅಂತ ನೋಡೋಣ. ಕುಂಭರಾಶಿಯವ್ರಿಗೆ ಈ ಮಂತಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಅಂತ ತಿಳ್ಕೊಂಡ್ವಿ. ಈಗ ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಕುಂಭರಾಶಿಯವ್ರಿಗೆ ಹೇಗಿರುತ್ತೆ, ಹೇಗಿದೆ?
Thank you. ಅಂದರೆ ಪಾರ್ಟ್ ಟೈಮ್ ಜಾಬಲ್ಲಿ ಕೆಲಸ ಮಾಡುವಂಥದ್ದು, ಜಾಬ್ಗೆ ಹೋಗುವಂಥದ್ದು, ನಿಮಗೆ ಅವಶ್ಯಕತೆ ಇಲ್ಲದೆ ಇರುವಂಥದ್ದು ಕೆಲಸಗಳನ್ನು ನೀವು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಹೆಚ್ಚಿನ ಮಟ್ಟಿಗೆ ದುಡ್ಡಿನ ಕಡೆ ಹೆಚ್ಚು ಫೋಕಸನ್ನು ಮಾಡ್ತೀರಾ, ತುಂಬ ಸಕ್ಸಸ್ ಬರ್ತಾ ಇರುವಂಥದ್ದು, ತುಂಬ ಜವಾಬ್ದಾರಿಯುತ ಕೆಲಸಗಳು ಏನಿತ್ತು ಅದೆಲ್ಲವೂ ಕೂಡ ಅದೆಲ್ಲದರಲ್ಲೂ ಕೂಡ ತುಂಬ ಸಕ್ಸಸ್ಸನ್ನು ಪಡ್ಕೊಳ್ತೀರಾ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ತಾಯಿಯ ಮೇಲೆ ನಿಮಗೆ ತುಂಬ ಪ್ರೀತಿ ಇರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಈ ಏನಿದೆ ಸಮಸ್ಯೆಗಳು ಏನಿದೆ ಅದೆಲ್ಲವೂ ಕೂಡ ನಿಮ್ಮ ತಾಯಿ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಸಜೆಷನ್ನ ತಗೊಂಡು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ಭೂಮಿ ವಿಚಾರದಲ್ಲಿ ಇಲ್ಲಿ ಕೂಡ ಭೂಮಿ ತಗೊಳ್ಳುವಂಥದ್ದು, ಮನೆ ಕಟ್ಟುವಂಥದ್ದು, ಏನೋ ಒಂದು ಬೆಲೆ ಬಾಳುವಂಥ ವಸ್ತು ವಸ್ತುಗಳು ನಿಮಗೆ ಏನೋ ಸಿಗುತ್ತೆ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಒಂದು ಲಕ್ಸುರಿ ಲೈಫನ್ನಲ್ಲಿ ಏನು ಮಾಡ್ತೀರಾ, ಫೈನಾನ್ಷಿಯಲಿನೂ ಕೂಡ ಇನ್ನು ಮುಂದಿನ ದಿನಗಳಲ್ಲಿ ಗೇನ್ ಆಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ತುಂಬ ಕಷ್ಟಪಡ್ತಾ ಇರುವಂಥವ್ರು ಸಡನ್ನಾಗಿ ನಿಮ್ಮ ಜೀವನದಲ್ಲಿ ಈ ಮಂತಲ್ಲಿ ಒಂದಿಷ್ಟು ಬದಲಾವಣೆಗಳು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಲೋನ್ ವಿಚಾರವಾಗಿ ಏನೋ ತುಂಬ ಟ್ರಿಗರ್ ಪಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಲೋನ್ ವಿಚಾರವಾಗಿ ಸಮಸ್ಯೆಗಳಾಗಿರ್ಬೋದು, ಬಟ್ ಏನೇ ಒಂದು ಫೈನಾನ್ಷಿಯಲಿ ಪ್ರಾಬ್ಲಮ್ಗಳು ಈ ಮಂತಲ್ಲಿ ಲೋನ್ ಕಟ್ಟೋದಾಗಿರ್ಬೋದು, ಏನೋ ಸಮಸ್ಯೆಗಳಾಗಿರ್ಬೋದು, ಅದೆಲ್ಲವೂ ಕೂಡ ಒಂದಿಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಎನರ್ಜಿ ಇದೆ. ತುಂಬ ಕೋಪ ಮಾಡ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ ಈ ಮಂತಲ್ಲೇ. ಒಂದಿಷ್ಟು ಕೋಪನ ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಏನೋ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರಕ್ಕೆ ಬಂದರೆ ಎಲ್ಲರೂ ಕೂಡ ಎಲ್ಲರೂ ಕೂಡ ನಿಮಗೆ ತುಂಬ ನೋವನ್ನು ಕೊಟ್ಟಿರ್ಬೋದು. ಹಂಗಾಗಿ ಆ ಅದನ್ನ ನೆನಪುಗಳು ನಿಮಗೆ ಆಗ್ಬೋದು, ಹಳೆ ನೆನಪುಗಳು ನಿಮಗೆ ಬರ್ಬೋದು ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಜವಾಬ್ದಾರಿಗಳು ಜಾಸ್ತಿ ಇರೋದ್ರಿಂದ ನೀವೇನು ಅಂದ್ಕೊಂಡಿದ್ದೀರಾ ಅದನ್ನೇ ನೀವು ಮಾಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿದೆ. ಒಂದು ಪರ್ಫೆಕ್ಟಿಂಗ್ ಅಗನೆಸ್ಟ್ ಕಾಂಪಿಟೇಷನ್ಗಳು ನಡೆಯುವಂಥದ್ದು ಬಂದ್ ಬರ್ಬೋದು. ಅದರಲ್ಲೂ ಕೂಡ ನೀವು ತುಂಬ ಸ್ಟ್ರಾಂಗ್ ಆಗಿ ನಿಲ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಹೊಸ ಕೆಲಸದ ಬಗ್ಗೆ ಆಗಿರ್ಬೋದು, ಒಂದು ನ್ಯೂ ಜಾಬ್ ಬಗ್ಗೆ ಆಗಿರ್ಬೋದು, ಪ್ರಮೋಷನ್ ಬಗ್ಗೆ ಆಗಿರ್ಬೋದು, ದುಡ್ಡಿನ ಬಗ್ಗೆ ಆಗಿರ್ಬೋದು, ತುಂಬ ಯೋಚನೆ ಮಾಡ್ತಾ ಇರೋರಿಗೆ ಹೊಸ ಹೊಸ ಅವಕಾಶಗಳು ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಪಾರ್ಟ್ನರಲ್ಲಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ, ಟೀಮ್ ವರ್ಕಾಗಿ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಕೆಲವ್ರಿಗೆ ಒಂದು ಸ್ವಲ್ಪ ಮಟ್ಟಿಗೆ ನಿಧಾನ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ಫಾದರಿಂದ ಏನೋ ಸಮ ಫಾದರಿಂದ ನಿಮಗೆ ಸಮಸ್ಯೆಗಳೇನಿತ್ತು ಫೈನಾನ್ಷಿಯಲಿ ಹೆಲ್ಪ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಫಾದರ್ ಸಪೋರ್ಟ್ ಅಂದರೆ ತಂದೆಯ ಸಪೋರ್ಟ್ ನಿಮಗೆ ಸಿಗುತ್ತೆ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟಾರ್ ಆಗಿ ಒಂದು ಹೆಸರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ತುಂಬ ನೋಡ್ತಾ ಇರುವಂಥವ್ರು ತುಂಬ ನಿಮ್ಮ ತಂದೆ ಯಾರಿದ್ದಾರೆ ಅವರು ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಕೂಡ ಆಗಿರ್ಬೋದು. ಮತ್ತು ಒಂದು ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನನ ಕೊಡ್ತೀರಾ ಅಂತ ಇದೆ. ಬಟ್ ನಿಮ್ಮನ್ನು ನೋಡಿಕೊಂಡು ಕೆಲವರು ಇನ್ಸ್ಪಿರೇಷನ್ ಆಗುವಂಥದ್ದು ಇದೆ. ನಂಬಿಕೆನ ಇಟ್ಕೊಳ್ಳಿ, ತುಂಬ ಹೆಸರು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಭರವಸೆನ ಕಳ್ಕೊಳ್ಳೋದಿಕ್ಕೆ ಹೋಗ್ಬಿಡಿ. ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ, ಇದೆಲ್ಲ ಸಾಧ್ಯ ಅಂದರೆ ಖಂಡಿತವಾಗ್ಲೂ ಸಾಧ್ಯ ಇದೆ. ಮುಂದಿನ ದಿನಗಳಲ್ಲಿ ತುಂಬ ಯಶಸ್ಸು ನಿಮಗೋಸ್ಕರ ಕಾಯ್ತಾ ಇದೆ.
ಖುಷಿಯಾಗಿ ಇರಿ. ಒಂದು ಗುಡ್ ನ್ಯೂಸ್ ಕೂಡ ಬರುವಂಥ ಸಾಧ್ಯತೆ ಇದೆ. ಅವಾರ್ಡ್ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನದಲ್ಲಿ ಏನು ಸಕ್ಸಸ್ಸನ್ನು ಪಡ್ಕೊಂಡಿದ್ರೆ ಅದಕ್ಕೆ ಒಂದು ಒಳ್ಳೆ ರೀತಿಯ ಅವಾರ್ಡ್ಗಳು ಸಿಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣನ ಮಾಡ್ತೀರಾ, ಪ್ರಯಾಣ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಪ್ರಯಾಣದ ಮುಖಾಂತರ ಒಂದಿಷ್ಟು ಸಕ್ಸಸ್ಗಳು ಆಗ್ಬೋದು ನಿಮಗೆ ಅಂತ ಕೂಡ ಬಂದಿರುವಂಥದ್ದು. ತಂದೆ ಜಾಗದಲ್ಲಿ ಯಾರು ಇಟ್ಟಿದ್ರೆ ಅವರು ನಿಮ್ಮ ಮನೆಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ತುಂಬಾ ಸಮಸ್ಯೆ ಆಗುತ್ತೆ, ಬಟ್ don't worry, ಎಲ್ಲವೂ ಕೂಡ ಸಾಲ್ವ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಕುಂಭರಾಶಿಯವರಿಗೆ ಏಂಜಲ್ ಕಡೆಯಿಂದ ಏನು guidance ಇದೆ ಈ ಮಂತಲ್ಲಿ, ಸೆಪ್ಟೆಂಬರ್ ತಿಂಗಳಲ್ಲಿ ಏನು ಗೈಡೆನ್ಸನ್ನು ಕೊಡ್ತಾರೆ ಅಂತ ನೋಡೋಣ. ಆಪರ್ಚುನಿಟಿಗಳು ಬರೋದ್ರಲ್ಲಿ ಇದೆ. ಪ್ಲೀಸ್ ಏಂಜಲ್, ಕುಂಭರಾಶಿಯವರಿಗೆ ಏನು ಗೈಡೆನ್ಸನ್ನು ಕೊಡ್ತೀರಾ? ಆಪರ್ಚುನಿಟಿಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ತುಂಬ ಆಪರ್ಚುನಿಟಿಗಳು ನಿಮಗೆ ಸಿಗುವಂಥದ್ದು. ಕಾಂಪ್ರಮೈಸ್ ಮಾಡ್ಕೊಳ್ಳೋಂಗಿದ್ರೆ ಕಾಂಪ್ರಮೈಸ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ಈಗ ಸಿಕ್ಕಿರುವಂಥದ್ದು ಬಂದಿರುವಂಥದ್ದು ಅದು ಕೂಡ ಚೆನ್ನಾಗಿದೆ. ಇನ್ನು ಬೇಕು ಅಂದರೆ ಬೇರೆದನ್ನು ಚೂಸ್ ಮಾಡ್ಕೊಳ್ಳಿ, ಬಟ್ ತುಂಬ ಲೇಟ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಏನೇ ಒಂದು ಕೆಲಸ ಮಾಡಬೇಕಾದ್ರೂ ರೀಕನ್ಸಿಡರ್ ಮಾಡ್ಕೊಳ್ಳಿ ಅಂತ ಕೂಡ ಬಂದಿರುವಂಥದ್ದು. ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ರಿಕವರಿ ಆಗುತ್ತೆ, ಸಮಸ್ಯೆಗಳೆಲ್ಲವೂ ಕೂಡ ಎಂಡ್ ಆಗುತ್ತೆ ಅಂತ ಕೂಡ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. Comment ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.